ಆಗಿದೆ. ಈ ತೀರ್ಮಾನಕ್ಕೆ ಕೌಂಟಿಂಗ್ ಆದಂತ ಒಂದು ರಿಸಲ್ಟ್ಗೆ ಜನತೆಗೆ ಒಂದು ಧನ್ಯವಾದಗಳು ಹೇಳಬೇಕಾಗ್ತದೆ ಅನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದಿದ್ದೀವಿ. ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮಲ್ಲೇಶ್ ಅವರು ಆಯ್ಕೆಯಾಗಿದ್ದಾರೆ ಸಂಸದರಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ. ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ನ ಅಭ್ಯರ್ಥಿ ಗೌತಮ್ ಅವರು ಸೋಲನ್ನ ಕಂಡಿದ್ದೀವಿ ನಾವು. ಅದನ್ನ ವಿಶೇಷವಾಗಿ ನಾನು ಜನತೆ ಕೊಟ್ಟಂತ ತೀರ್ಮಾನವನ್ನ ಸ್ವಾಗತ ಬಯಸ್ತೇನೆ. ಅದರ ಜೊತೆಗೆ ನನ್ನ ಮಾಲೂರು ತಾಲೂಕಿನ ನನ್ನ ಕ್ಷೇತ್ರದ ವಿಷಯ ಪ್ರಸ್ತಾವನೆ ಮಾಡಲೇಬೇಕಾಗ್ತದೆ. ನಾನು ನನ್ನ ತಾಲೂಕಿನ ಜನತೆನ ಒಂದು ರಿಕ್ವೆಸ್ಟ್ ಮಾಡಿದ್ದೆ. ತುಂಬಾ ಕಡಿಮೆ ಓಟಲ್ಲಿ ನನ್ನನ್ನು ಈ ತಾಲೂಕಿನ ಶಾಸಕನಾಗಿ ಆಯ್ಕೆ ಮಾಡಿದಿರಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರ ಮುಖ್ಯಮಂತ್ರಿ ಮತ್ತೆ ಸರ್ಕಾರದ ಮುಂದೆ ನನ್ನ ತಾಲೂಕಿನ ಅಭಿವೃದ್ಧಿಗೆ ನಾನು ಹೋಗ್ಬೇಕಾಗ್ತದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೌತಮ್ ಅವರಿಗೆ ಅತಿ ಹೆಚ್ಚಿನ ಓಟನ್ನ ಕೊಡಬೇಕಾಗ್ತದೆ. ನಾನು ಸರ್ಕಾರದ ಮುಂದೆ, ಮುಖ್ಯಮಂತ್ರಿ ಮುಂದೆ ಧೈರ್ಯ ಮಾತಾಡೋದಕ್ಕೆ ನಾನು ಶಕ್ತಿಯನ್ನ ಕೊಡಬೇಕಾಗ್ತದೆ ಅಂತೇಳಿ ನನ್ನ ತಾಲೂಕಿನ ಜನತೆಯಲ್ಲಿ ತುಂಬಾ ಸಭೆಗಳ ಮುಖಾಂತರ, ನಿಮ್ಮ ಮುಖಾಂತರ ಮುಖಾನ ಮತ್ತೆ ನಾನು ಸೋಷಿಯಲ್ ಮೀಡಿಯಾ ಮುಖಾನ ರಿಕ್ವೆಸ್ಟ್ ಮಾಡಿದ್ದೆ. ವಿಶೇಷವಾಗಿ ನನ್ನ ತಾಲೂಕಿನ ಜನತೆ ನನ್ನ ರಿಕ್ವೆಸ್ಟ್ಗೆ ನನಗೆ ತುಂಬಾ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾನು ಬರೀ ಮಾಲೂರು ತಾಲೂಕಿನ ಶಾಸಕನಾಗಿದ್ದು ಐವತ್ತು ಸಾವಿರದ ಒಂಬೈನೂರ ಐವತ್ತು ಐವತ್ತೈದು ಓಟಲ್ಲಿ ಮಾತ್ರ ನಾನು ಶಾಸಕನಾಗಿದ್ದೆ. ಐವತ್ತು ಸಾವಿರದ ಒಂಬೈನೂರ ಐವತ್ತೈದು ಓಟಲ್ಲಿ ನನ್ನ ತಾಲೂಕಿನ ಜನತೆಯನ್ನ ನನ್ನ ರಿಕ್ವೆಸ್ಟ್ಗೆ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮಗಳ ಮೇಲೆ ನಂಬಿಕೆ ಇಟ್ಟು, ಮತ್ತೆ ಕಾಂಗ್ರೆಸ್ ಸರ್ಕಾರ ಇದೆ, ಶಾಸಕರ ರಿಕ್ವೆಸ್ಟ್ಗೆ ಸಹಕಾರ ಕೊಟ್ಟರೆ ಮಾಲೂರು ತಾಲೂಕು ಅಭಿವೃದ್ಧಿ ಆಗ್ತದೆ ಅನ್ನೋ ನಂಬಿಕೆ ಇಟ್ಟು ಇವತ್ತು ನನ್ನ ತಾಲೂಕಲ್ಲಿ ನನಗೇನು ಐವತ್ತು ಸಾವಿರದ ಒಂಬೈನೂರ ಐವತ್ತೈದು ಓಟ್ ಬಂದಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗೆ ಎಪ್ಪತ್ತ್ ಮೂರು ಸಾವಿರದ ನೂರ ನಲವತ್ತ ಎಂಟು ಓಟ್ ಹಾಕಿದ್ದಾರೆ.
ನಲವತ್ತು ಎಪ್ಪತ್ತ್ ಮೂರು ಸಾವಿರದ ನೂರ ನಲವತ್ತೆಂಟು ಓಟನ್ನ ಹಾಕಿದ್ದಾರೆ. ಅತಿ ಹೆಚ್ಚು ಲೀಡನ್ನ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತು ಮೂರು ಓಟ್ ಹೆಚ್ಚಿಗೆ ಕೊಟ್ಟಿದ್ದಾರೆ ನನಗಿಂತಲೂ. ನನ್ನ ಎಂ ಎಲ್ ಎ ಎಲೆಕ್ಷನ್ ನನಗೇನು ಕೊಟ್ಟಿದ್ರು, ಬರೀ ಹತ್ತೇ ತಿಂಗಳಿಗೆ ಸರ್ಕಾರ ಮತ್ತೆ ನನ್ನ ರಿಕ್ವೆಸ್ಟ್, ಸರ್ಕಾರದ ಮೇಲೆ ನಂಬಿಕೆ ಮತ್ತೆ ನನ್ನ ರಿಕ್ವೆಸ್ಟ್ಗೆ ನನ್ನ ತಾಲೂಕಿನ ಜನತೆ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತು ಮೂರು ಓಟನ್ನ ಇವತ್ತು ಅತಿ ಹೆಚ್ಚಿಗೆ ಹತ್ತು ತಿಂಗಳಿಗೆ ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ನಾನು ನನ್ನ ತಾಲೂಕಿನ ಜನತೆಗೆ ವಿಶೇಷವಾಗಿ ನನ್ನ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಕಾ ಜ ತಾಲೂಕಿನ ಜನತೆಯ ಜೊತೆಗೆ ವಿಶೇಷವಾಗಿ ನನ್ನ ಪಕ್ಷದ ನಾಯಕರುಗಳು, ಮುಖಂಡರುಗಳು, ನನ್ನ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನ ನೋವನ್ನ, ನನ್ನ ರಿಕ್ವೆಸ್ಟ್ ಅನ್ನ ತುಂಬಾ ಸೂಕ್ಷ್ಮವಾಗಿ ತಗೊಂಡು ಪ್ರತಿ ಬೂತಲ್ಲೂ ಕೂಡ ಒಂದೊಂದು ಬೂತನ್ನ ಜವಾಬ್ದಾರಿಯನ್ನ ತಗೊಂಡು ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಕಾರ್ಯಕರ್ತರು ಪ್ರತಿ ಬೂತಲ್ಲಿ ಕೂಡ ಏನು ಎಂ ಎಲ್ ಎ ಎಲೆಕ್ಷನ್ ಎಷ್ಟು ಓಟನ್ನ ಹಾಕಿಸಿದ್ರು ಆ ಬೂತ್ವಾರು ಪ್ರತಿ ಬೂತಲ್ಲೂ ಕೂಡ ಕಡಿಮೆ ಇಲ್ಲದೆ ಎಂ ಎಲ್ ಎ ಎಲೆಕ್ಷನ್ಗಿಂತಲೂ ಅತಿ ಹೆಚ್ಚಿಗೆ ಓಟ್ಗಳನ್ನ ಹಾಕುತ್ತದು ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಕಾರ್ಯಕರ್ತರು ನನ್ನ ನೋವು ಮತ್ತು ನನ್ನ ರಿಕ್ವೆಸ್ಟ್ಗೆ ಸಹಕಾರ ಕೊಟ್ಟಂತಹದ್ದು. ನಾನು ನನ್ನ ತಾಲೂಕಿನ ಎಲ್ಲಾ ಮುಖಂಡರುಗಳಿಗೆ, ನನ್ನ ಪಕ್ಷದ ಕಾರ್ಯಕರ್ತರುಗಳಿಗೆ ಅವರಿಗೂ ಕೂಡ ನನ್ನ ಧನ್ಯವಾದ ಹೇಳಬೇಕಾಗ್ತದೆ. ಇದೊಂದು ಅಂಕಿಅಂಶವನ್ನ ನಾನು ನಿಮಗೆ.